ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, ಕುರುಕ್ಷೇತ್ರ ಯುದ್ಧ ಮುಗಿದು ಹೋಯಿತು. ಶ್ರೀಕೃಷ್ಣ ಹಸ್ತಿನಾಪುರಕ್ಕೆ ಬಂದು ಸಾಕಷ್ಟು ಕಾಲ ಇದ್ದ. ಬಂದ ಕಾರ್ಯಗಳನ್ನೆಲ್ಲ ಮುಗಿಸಿ ಧರ್ಮರಾಯನನ್ನ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಆಗಲೇ ದ್ವಾರಕೆಗೆ ಹೊರಟು ರಥದ ಮೇಲೆ ಕುಳಿತಿದ್ದ. ಅವನನ್ನ ಬೀಳ್ಕೊಡೋಕೆ ಸಮಸ್ತ ಹಸ್ತಿನಾಪುರದ ಋಷಿಮುನಿಗಳು, ಅರಮನೆಯ ಪ್ರತಿಯೊಬ್ಬರೂ ರಥದ ಬಳಿ ನಿಂತಿದ್ರು. ಆಗ kunti ತನ್ನ ಅಳಿಯನಾದ ಶ್ರೀಕೃಷ್ಣನನ್ನ ಕುರಿತು ಏನೆಲ್ಲ ವರ್ಣನೆ ಮಾಡ್ತಾಳೆ, ಹೇಗೆ ಕೃಷ್ಣನ ಲೀಲೆಗಳನ್ನ ಸಾಹಸಗಳನ್ನ ಹೊಗಳುತ್ತಾಳೆ ಅನ್ನೋ ಕುತೂಹಲಕಾರಿ ವಿಷಯಗಳನ್ನ ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರ್ಸ್ ಲೈಕ್ ಕೊಡೋದನ್ನು ಮರಿಬೇಡಿ. ದ್ವಾರಕೆಗೆ ಹೊರಟು ನಿಂತಿದ್ದ ಕೃಷ್ಣನನ್ನ kunti ಹೀಗೆ ಹೇಳ್ತಾಳೆ: ನನ್ನ ಪ್ರೀತಿಯ ಕೃಷ್ಣ, ನಿನಗೆ ನಮ್ಮ ವಂಶದ ಮೇಲೆ ಎಷ್ಟು ಪ್ರೀತಿ, ಎಷ್ಟು ಅಕ್ಕರೆ, ಕರುಣೆ. ಒಂದೇ ಸಮನಾಗಿ ಮೇಲಿಂದ ಮೇಲೆ ನಮಗೆ ಒದಗಿದ ಅಪಾಯಗಳಿಂದ, ವಿಷಪೂರಿತ ಆಹಾರದಿಂದ, ಭಯಂಕರ ಅಗ್ನಿಯಿಂದ, ರಾಕ್ಷಸರಿಂದ, ದುಷ್ಟರ ಸಭೆಯಿಂದ ಹಾಗೂ ವನವಾಸದಲ್ಲಿದ್ದಾಗಿನ ಕಷ್ಟಗಳಿಂದ, ಅತಿರಥ ಮಹಾರಥರೊಂದಿಗಿನ ಯುದ್ಧದಿಂದ, ಎಷ್ಟೆಷ್ಟೋ ಕಷ್ಟಗಳಿಂದ ನಮ್ಮನ್ನ ರಕ್ಷಿಸಿದೆ. ಈಗ ಅಶ್ವತ್ಥಾಮನ ಅಸ್ತ್ರದಿಂದ ನಮ್ಮ ವಂಶದ ಕುಡಿಯನ್ನ ರಕ್ಷಿಸಿದ್ದೀಯ. ಅರ್ಜುನನ ಮಿತ್ರನೇ, ವೃಷ್ಣಿ ಸಂತತಿಯವರಲ್ಲಿ ಪ್ರಮುಖನೇ, ನೀನು ದಿವ್ಯನಾಮದ ಒಡೆಯನಾಗಿದ್ದು ಗೋವುಗಳ ಹಾಗೂ ಬ್ರಾಹ್ಮಣರ ಕಷ್ಟ ನಿವಾರಣೆಗಾಗಿ ಅವತರಿಸಿದವನೇ. ನೀನು ಸಕಲ ಯೋಗ ಶಕ್ತಿಗಳನ್ನ ಹೊಂದಿರುವೆ. ನೀನೇ ಸರ್ವಶಕ್ತ ಭಗವಂತನು. ನೀನು ಎಲ್ಲದರ ಒಳಗೂ ಹೊರಗೂ ಅಡಗಿದ್ದೀಯ, ಹಾಗೆ ಎಲ್ಲರಿಗೂ ಅದೃಶ್ಯನಾಗಿದ್ದೀಯ. ಭ್ರಾಮಕ ಶಕ್ತಿಯ ತೆರೆಯಿಂದ ಆವೃತವಾಗಿರುವ ನೀನು ಶಾಶ್ವತ ಅಂತ ಕೃಷ್ಣನನ್ನ kunti ಪ್ರಾರ್ಥನೆ ಮಾಡ್ತಾಳೆ. ಕೃಷ್ಣ, ನನಗನ್ನಿಸುತ್ತೆ ನಿನ್ನ ದರ್ಶನ ಅನುಗ್ರಹ ನಮಗೆ ಆಗುವುದಾದರೆ ನನಗೆ ಯಾವಾಗಲೂ ಕಷ್ಟ ವಿಪತ್ತುಗಳೇ ಬರಲಿ. ನಿನ್ನಿಂದ ದೂರಾಗುವ ನಶ್ವರ ಸಂಪತ್ತು ಸುಖಗಳೆಲ್ಲ ನನ್ನ ಪಾಲಿಗೆ ವಿಪತ್ತುಗಳಾಗಲಿ. ನಿನ್ನನ್ನು ನೆನಪಿಸುವ, ನಿನ್ನ ದರ್ಶನವಾಗುವ, ನಿನ್ನ ಸ್ಮರಣೆ ಮಾಡುವ ಕಷ್ಟಗಳೇ ನನಗೆ ಬರಲಿ. ಭಗವಂತ, ಮೇಲಿಂದ ಮೇಲೆ ನನಗೆ ವಿಪತ್ತುಗಳನ್ನು ಕೊಡು ಎಂದು kunti ಕೃಷ್ಣನನ್ನ ಬೇಡಿಕೊಳ್ತಾಳೆ. ಕೃಷ್ಣ, ನಿನ್ನ ದಿವ್ಯ ಲೀಲೆಗಳನ್ನ ಯಾರೂ ಅರಿಯಲಾರರು. ನೀನು ಯಾವ ವಸ್ತುವನ್ನು ಪ್ರೀತಿಸುವುದೂ ಇಲ್ಲ, ದ್ವೇಷಿಸುವುದೂ ಇಲ್ಲ. ಜನರು ನಿನ್ನನ್ನು ಪಕ್ಷಪಾತಿ ಎಂದು ಕಲ್ಪಿಸಿಕೊಳ್ಳುತ್ತಾರೆ ಅಷ್ಟೇ. ಕೃಷ್ಣ, ನೀನು ಬಾಲ್ಯದಲ್ಲಿ ತಪ್ಪು ಮಾಡಿದೆ ಎಂದು ಯಶೋದೆ ಕಟ್ಟಿ ಹಾಕಲು ಪ್ರಯತ್ನಿಸಿದಳು. ನಿನ್ನ ಕಣ್ಣುಗಳಲ್ಲಿ ಅಶ್ರು ಪ್ರವಾಹ ತುಂಬಿತ್ತು. ಭಯಂಕರ ರಾಕ್ಷಸರನ್ನ ಕಾಡಿಸಿ ಭಯಗೊಳಿಸುವ ನೀನು ಭಯಗೊಂಡ ಈ ದೃಶ್ಯವು ನನ್ನನ್ನ ಆಶ್ಚರ್ಯಚಕಿತಗೊಳಿಸಿತ್ತು. ಓ ನನ್ನ ಪ್ರಭುವೇ, ಎಲ್ಲ ಕರ್ತವ್ಯಗಳನ್ನ ನೀನೇ ನಿರ್ವಹಿಸಿರುವಾಗ, ನಿನ್ನ ಕರುಣೆಯನ್ನ ನಾವು ಸಂಪೂರ್ಣವಾಗಿ ಅವಲಂಬಿಸಿರುವಾಗ, ನಮ್ಮನ್ನು ರಕ್ಷಿಸಲು ಬೇರೆ ಯಾರೂ ಇಲ್ಲದಿರುವಾಗ, ಎಲ್ಲ ರಾಜರುಗಳು ನಮ್ಮನ್ನ ದ್ವೇಷಿಸುತ್ತಿರುವಾಗ ನೀನು ನಮ್ಮನ್ನ ಕೈ ಬಿಡುವೆಯಾ? ನೀನು ಹೊರಟು ಬಿಟ್ಟರೆ ನನಗೆ ನನ್ನ ಮಕ್ಕಳಿಗೆ ಯಾರು ದಿಕ್ಕು? ಇಲ್ಲೇ ಇರು ಅಂದರೆ ನಮ್ಮ ಯಾದವರಿಗೆ ನಿನ್ನ ದರ್ಶನ ತಪ್ಪಿಸಿದಂತಾಗುತ್ತದೆ. ನಾನು ಏನು ಮಾಡಲಿ ಎಂದು ಹೇಳುತ್ತಿದ್ದವಳಿಗೆ ತಕ್ಷಣ ನೆನಪಾಗಿ, ಕೃಷ್ಣ, ನಾನೆಂತ ಮೂರ್ಖಳು, ನಮ್ಮ ಯಾದವರು ನನ್ನ ಮಕ್ಕಳು, ಈ ನನ್ನ ನಮ್ಮ ನನ್ನಲ್ಲಿ ಯಾಕೆ ಬಂತು? ಕೃಷ್ಣ, ಇದು ನನ್ನದು ಅದು ನಿನ್ನದು ಅನ್ನುವ ನನ್ನೊಳಗಿರುವ ಪಾಶವನ್ನ ಕಿತ್ತು ಹಾಕು ಎಂದು kunti ಕೃಷ್ಣನನ್ನ ಬೇಡಿಕೊಳ್ತಾಳೆ. ಓ ಗದಾಧಾರನೇ, ನಮ್ಮ ಸಾಮ್ರಾಜ್ಯವು ನಿನ್ನ ಹೆಜ್ಜೆ ಗುರುತುಗಳಿಂದ ವಿನ್ಯಾಸಗೊಂಡಿದೆ. ಹಾಗಾಗಿ ಅದು ಸುಂದರವಾಗಿ ಕಾಣಿಸುತ್ತಿದೆ. ನೀನು ಹೊರಟು ಹೋದಲ್ಲಿ ಅದು ಹಾಗೆ ಇರಲು ಸಾಧ್ಯವಿಲ್ಲ. ತನ್ನ ಗುಣಗಾನಕ್ಕಾಗಿ ಆಯ್ದ ಪದಗಳಿಂದ ಕೂಡಿದ ಕುಂತಿದೇವಿ ಪ್ರಾರ್ಥನೆಯನ್ನ ಕೇಳಿದ ಶ್ರೀಕೃಷ್ಣನು ಮುಗುಳು ನಗೆ ನಕ್ಕು. ಅವನ ಆ ನಗೆ ಅವನ ಯೋಗ ಶಕ್ತಿಯಷ್ಟೇ ಮೋಹಕವಾಗಿತ್ತು. ವಿಚಿತ್ರ ಅಂದ್ರೆ ಧೃತರಾಷ್ಟ್ರ ತನ್ನ ದುಷ್ಟ ಮಕ್ಕಳಿಗಾಗಿ ವ್ಯಾಮೋಹದಲ್ಲಿ ಮುಳುಗಿದ್ದ. ಆದರೆ kunti ಸಜ್ಜನರ ಮಕ್ಕಳ ವ್ಯಾಮೋಹ ಬಿಡಿಸು ಎಂದಳು. ಕುಂತಿಯ ನಿರ್ಮಲವಾದ ಅಂತಃಕರಣದ ಪ್ರಾರ್ಥನೆ ಕೇಳಿ ಕೃಷ್ಣ ಮುಗುಳ್ನಕ್ಕು ತನ್ನ ದ್ವಾರಕ ಪ್ರಯಾಣವನ್ನ ಮುಂದಕ್ಕೆ ಹಾಕ್ತಾನೆ. ಇದು ಕೃಷ್ಣನು ಕುಂತಿಗೆ ಮಾಡಿದ ಅನುಗ್ರಹವಾಗಿರುತ್ತೆ. ಕೃಷ್ಣ ತನ್ನ ಪ್ರೀತಿಯ ರಾಧೆಯನ್ನ ತನ್ನ ಕರ್ತವ್ಯ ಪಾಲಿಸುವುದಕ್ಕೋಸ್ಕರ ತ್ಯಾಗ ಮಾಡಿದ್ದ. ಅವನಿಗೆ ಅಲ್ಲಿ ಅವಳನ್ನ ಬಿಟ್ಟು ಕೊಡುವಂತಿಲ್ಲ, ಆದರೆ ವರಿಸುವಂತೆಯೂ ಇರಲಿಲ್ಲ. ಅವನಿಗಾದ ಸಂಕಟ, ನೋವು, ಹತಾಶೆ, ಕೋಪ, ದುಃಖ ಇನ್ಯಾರಿಗೂ ಆಗಿದ್ದುಂಟ? ಎಲ್ಲವನ್ನ ಸಹಿಸಿಕೊಳ್ಳೋ ಸಾಮರ್ಥ್ಯ ಇದ್ದಿದ್ದು ಅವನಿಗೆ ಮಾತ್ರ. ಕುರುಕ್ಷೇತ್ರದ ರಣರಂಗದಲ್ಲೇ ಒಂದೊಂದು ಸಾವು ಆದಾಗಲೂ ಆ ನೋವನ್ನ ಅವನೇ ಅನುಭವಿಸುತ್ತಿದ್ದ. ಅವನು ಪ್ರತಿ ಸಾವಿನ ಲೆಕ್ಕ ಕೊಡಬೇಕಿತ್ತು. ಈ ಜಗತ್ತನ್ನ, ಈ ಜನರನ್ನ ಅವನಷ್ಟು ಅರ್ಥ ಮಾಡಿಕೊಂಡವರು ಆವತ್ತು ಯಾರಿದ್ರು? ಹುಟ್ಟಿದ್ದು ಜೈಲಲ್ಲಿ, ಬೆಳೆದಿದ್ದು ಬಯಲಲ್ಲಿ. ಅವನು ಕಪ್ಪು ವರ್ಣಿ, ಸುಂದರ ಕಾಂತಿಮಯ. ಅವನು ತನ್ನ ಸುಖ ಸಂಸಾರದಲ್ಲಿ ಇದ್ದು ಬಿಡಬಹುದಿತ್ತು. ಆದರೆ ಧರ್ಮಕ್ಕಾಗಿ ಜೀವನವನ್ನೇ ಕಳೆದನಲ್ಲ. ಅವನನ್ನ ಕಪಟಿ ಅಂದ್ರು, ಮೋಸಗಾರ ಅಂದ್ರು, ಅಧರ್ಮದ ಯುದ್ಧ ಮಾಡಿಸಿದವನು ಅಂದ್ರು, ಕಪಟ ನಾಟಕ ಸೂತ್ರಧಾರ ಅಂದ್ರು. ಆದರೆ ಯಾರೂ ಅವನನ್ನ ಅರ್ಥ ಮಾಡಿಕೊಳ್ಳಲಿಲ್ಲ. ಯಾಕೆ? ನೂರು ಜನ ಮಕ್ಕಳನ್ನ ಕಳೆದುಕೊಂಡ ಗಾಂಧಾರಿ ತನ್ನ ನೋವಿನಲ್ಲೇ ಸಾಕ್ಷಾತ್ ಕೃಷ್ಣನಿಗೆ ಶಪಿಸಿಬಿಟ್ಲಲ್ಲ. ಆ ಶಾಪವನ್ನ ಅವನು ತಿರಸ್ಕರಿಸಬಹುದಿತ್ತು, ಆದರೆ ನಗುತ್ತಲೇ ಸ್ವೀಕರಿಸಿಬಿಟ್ನಲ್ಲ. ಕೊನೆಗೆ ಗಾಂಧಾರಿಯೇ ನಾನು ಶಪಿಸಬಾರದಿತ್ತು ಅಂತ ಅವನನ್ನ ತಬ್ಬಿ ಅತ್ತು ಬಿಟ್ಲಲ್ಲ. ತನ್ನ ಕರ್ತವ್ಯ ಕೆಲಸಗಳ ಒತ್ತಡದಲ್ಲೇ ಅದೆಷ್ಟೋ ಗೋವುಗಳನ್ನ ಪೋಷಣೆ ಮಾಡಿದನಲ್ಲ. ಅವನಿಗೆ ಅವನೇ ಸಾಟಿ ಅಲ್ವಾ? ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.